ಬೆಳಗಾವಿಯಿಂದ ಇಂಗ್ಲಿ ಚಲೋ ಈ ಕರೆಯನ್ನ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ ಕುಲಕರ್ಣಿಯವರು ಕೊಟ್ಟಿದ್ರಿಂದ ಸೊ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಹಿಂದೂ ಸಂಘಟನೆಯವರು ಮತ್ತು ಭಾಜಪದವರು ಕೂಡ ಈ ಪ್ರತಿಭಟನೆಗೆ ಕೈ ಜೋಡಿಸಿದ್ದಾರೆ ಇದೊಂದು ಸಂವಿಧಾನ ಬಾಹಿರ ಕಾನೂನ ಬಾಹಿರವಾದಂಥ ಒಂದು ಸಣ್ಣ ಗ್ರಾಮದಲ್ಲಿ ಸೊಕ್ಕಿನಿಂದ ನಮ್ಮ ಗೋರಕ್ಷಕರನ್ನ ಮರಕ್ಕೆ ಕಟ್ಟಿ ಹೊಡಿತಾರೆ ಅಂತಂದ್ರೆ ಇದು ಪಾಕಿಸ್ತಾನ ಅಫ್ಘಾನಿಸ್ತಾನ ತಾಲಿಬಾನ್ ಮಾದರಿಯಲ್ಲಿ ನಡೀತಾ ಇರುವಂತ ಈ ಕುರುಕು ಕುಕೃತ್ಯಕ್ಕೆ ನಾವು ಪ್ರತಿಭಟನೆ ಮಾಡಬಾರ್ದಾ ಇದನ್ನು ಖಂಡಿಸಬಾರ್ದ ಇವತ್ತು ಡೈವರ್ಟ್ ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ನಮ್ಮ ಹುಡುಗರ ಮೇಲೆ ಬೇರೆ ಬೇರೆ ರೀತಿಯ ಅಪಾದನೆಗಳನ್ನ ಹಾಕ್ತಾ ಇದಾರೆ ಗೋರಕ್ಷಕರು ಯಾರಿದ್ದಾರೆ ಅವರು ಎಂದೂ ಯಾವತ್ತಿಗೂ ಕೂಡ ಡೈವರ್ಟ್ ಆಗುವಂತ ಬೇರೆ ಕೂಕೃತ್ಯ ಮಾಡುವಂತವ್ರು ಅಲ್ಲ ಇದನ್ನು ನೂರಕ್ಕೆ ನೂರು ನಾನು ಹೇಳ್ತಾ ಇದ್ದೀನಿ ಸೊ ಒಂದು ಕಂಬಕ್ಕೆ ಒಂದು ಗಿಡಕ್ಕೆ ಕಟ್ಟಿ ಹೊಡಿತಾರೆ ಅಂತನ್ನುವಂಥದ್ದು ಇದು ಬಹಳ ಗಂಭೀರವಾದಂತಹ ವಿಷಯ ಸರ್ಕಾರ ಡಿಪಾರ್ಟ್ಮೆಂಟು ಬಹಳ ಗಂಭೀರವಾಗಿ ತಗೊಳ್ಬೇಕು ಅದ್ರ ಬಗ್ಗೆ ಹೇಳಬೇಕು ಅದನ್ನು ಬಿಟ್ಟು ಬೇರೆ ಬೇರೆ ರೀತಿಯ ಅದನ್ನು ಡೈಲ್ಯೂಟ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇರೋದು ನಿಮಗೆ ಶೋಭೆ ತರುವಂಥದ್ದಲ್ಲ ನೀವು ಕಾನೂನು ರಕ್ಷಕು ಸಾರ್ವಜನಿಕವಾಗಿ ರಕ್ಷಣೆ ಕೊಡಬೇಕು ಸೊ ಅದನ್ನು ಬಿಟ್ಟು ಮಾಡ್ತಾ ಇರುವಂತಹ ಈ ಕುಕೃತ್ಯ ಮಾಡ್ತಾ ಇರುವಂಥವರಿಗೆ ರಕ್ಷಣೆ ಕೊಡೋದು ಅವರನ್ನು ಬಚಾವ್ ಮಾಡೋದು ಅವರಿಗೆ ಪ್ರೋತ್ಸಾಹ ಕೊಡೋದು ಕಾಂಗ್ರೆಸ್ಸಿನ ಮಾತು ಕೇಳ್ಕೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದರೂ ಮಾಡಿದರೆ ನಿಮಗೆ ತಿರುಗು ಮಂತ್ರ ಆಗತ್ತೆ ನಿಮಗೂ ಕೂಡ ಕಂಬಕ್ಕೆ ಕಟ್ಟು ಹೊಡೆಯುವಂತ ಪರಿಸ್ಥಿತಿ ಬರುತ್ತೆ ಜಿ ಹಳ್ಳಿ ಶಿವಮೊಗ್ಗ ಘಟನೆ ಮೈಸೂರು ಉದಯನಗರದ ಉದಯಗಿರಿಯ ಘಟನೆ ಹುಬ್ಬಳ್ಳಿಯ ಘಟನೆ ಒಂದ್ಸಲ ನೆನಪು ಮಾಡ್ಕೊಳ್ಳಿ ಪೊಲೀಸ್ ಸ್ಟೇಷನ್ ನುಗ್ಗಿದ್ರು ಎಸ್ ಪಿಗಳನ್ನು ಓಡಿಸಿದ್ರು ಪೊಲೀಸ್ ಜೀಪ್ ಅನ್ನು ಉಲ್ಟಾ ಪಲ್ಟಾ ಮಾಡಿ ಸುಟ್ಟು ಹಾಕಿದ್ರು ಇದು ಯಾಕೆ ಇವ್ರಿಗೆ ಎಲ್ಲಿ ಬಂತು ಈ ಧೈರ್ಯ ಇದೇ ರೀತಿಯ ಅವರನ್ನ ಬಚಾವ್ ಮಾಡುವಂತ ಪ್ರಕ್ರಿಯೆ ಮಾಡ್ತಾ ಇರೋದ್ರಿಂದನೇ ಈ ಜಿಹಾದಿ ಮಾನಸಿಕತೆ ಈ ಅಫ್ಘಾನಿಸ್ತಾನದ ತಾಲಿಬಾನ್ ಮಾನಸಿಕತೆ ನಿರ್ಮಾಣ ಆಗ್ತಾ ಇರೋದೆ ಈ ಕಾರಣದಿಂದ ಗೋರಕ್ಷಕರಿಂದ ಅಲ್ಲ ಹಿಂದೂಗಳಿಂದ ಅಲ್ಲ ಹಿಂದೂ ಕಾರ್ಯಕರ್ತರು ಎಂದೂ ಯಾವತ್ತಿಗೂ ಕೂಡ ಈ ರೀತಿಯ ಕುಕೃತ್ಯ ಮಾಡುವಂತವರಲ್ಲ ಸೊ ಹಾಗಾಗಿ ನಮಗೆ ಸಿಟ್ಟು ಬಂದಿದ್ದು ಇವತ್ತು ಗೋರಕ್ಷಕರನ್ನ ಪ್ರಾಮಾಣಿಕವಾಗಿ ಗೋರಕ್ಷಣೆ ಮಾಡುವಂತವರನ್ನ ಮರಕ್ಕೆ ಕಟ್ಟಿ ಹೊಡೆಯುವಂತ ಧೈರ್ಯ ಎಲ್ಲ ಈ ಜಿಹಾದಿ ಗುಂಡಾಗಳಿಗೆ ಎಚ್ಚರಿಕೆ ಕೊಡ್ತಾ ಇದಾರೆ ಇನ್ನು ಮುಂದೆ ಈ ರೀತಿ ಮಾಡಿದರೆ ಪೊಲೀಸರು ಏನು ಮಾಡುತ್ತಾ ಇಲ್ಲ ಅಂತ ಗೊತ್ತಾಗಿದೆ ಕಾಂಗ್ರೆಸ್ ಸರ್ಕಾರವು ಏನು ಮಾಡ್ತಾ ಇಲ್ಲ ಅಂತ ಗೊತ್ತಾಗಿದೆ ಇನ್ನು ಹಿಂದೂ ಸಮಾಜ ಅದಕ್ಕೂ ಉತ್ತರ ಕೊಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತೀನಿ ಇದಲ್ಲದೆ ಗೋ ಹತ್ಯಾ ನಿಷೇಧ ಕಾನೂನು ಕರ್ನಾಟಕದಲ್ಲಿ ಜಾರಿ ಇದ್ದಾಗಲೂ ಕೂಡ ನಿರಂತರವಾಗಿ ರಸ್ತೆ ಮೇಲೆ ಓಪನ್ ಆಗಿ ಲಾರಿಗಳಲ್ಲಿ ಗಾಡಿಗಳಲ್ಲಿ ಆಕಳಗಳನ್ನು ತಗೊಂಡು ಹೋಗ್ತಾ ಇರೋದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಬ್ಬರಾದ್ರು ಒಂದು ಒಂದು ಆಕಳಾದ್ರು ಹಿಡಿದಿದ್ರೆ ನೀವು ಯಾಕೆ ಹಿಂದೂ ಕಾರ್ಯಕರ್ತರ ಕಣ್ಣಿಗೆ ಮಾತ್ರ ಕಾಣುತ್ತೆ ಯಾಕೆ ಗೋ ಕೋಮು ಗಲಭೆಗಳಾಗ್ತಾವೆ ಇದೇ ಕಾರಣದಿಂದ ನೀವು ನಿಮ್ಮ ಕರ್ತವ್ಯ ಮಾಡ್ತಾ ಮಾಡ್ತಾ ಇಲ್ಲ ಅದಕ್ಕೆ ಕಾಂಗ್ರೆಸ್ಸಿನ ಮಾತು ಕೇಳಬೇಡಿ ಯಾವುದೇ ರಾಜಕೀಯ ಪಕ್ಷದವರ ಮಾತು ಕೇಳಬೇಡಿ ಹೋಗ್ಲಿಲ್ಲ ಅಂದ್ರೆ ಅರೆಸ್ಟ್ ಆಗ್ತೀವಿ ಅವ್ರು ಏನ್ ಮಾಡ್ತಾರ ಮಾಡ್ಲಿ ನಾವಂತೂ ಬಿಡುದಿಲ್ಲ ನಾವು ಕೊಟ್ಟಿಲ್ಲ ನೋಡಿ ಎರಡೇ ದಿನದ ಹಿಂದೆ ಘಟನೆ ಎರಡೇ ದಿನದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಇಂತಹ ಸಂದರ್ಭದಲ್ಲಿ ಸೋಮೋಟಿವ್ ಕೇಸ್ ಇಮಿಡಿಯೇಟ್ ಹಾಕೊಂಡು ಅದರ ಸಂಬಂಧಪಟ್ಟಂತ ಪ್ರಕ್ರಿಯೆ ಮಾಡಿ ಅಂತ ಹೇಳಿದ್ದಾರೆ ಸೊ ಹಾಗಾಗಿ ಸೋಮಟಿವ್ ಕೇಸ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ಕಾಯ್ದೆಂದಿವಿ ಯಾವಾಗ ಇದೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಡಿಯೋ ವೈರಲ್ ಆಯಿತು ಇದು ರಿವರ್ಸ್ ಹೊಡೀತು

ಅವರಾಯ್ತು ಮನೆಗೆ ನುಗ್ಗದಂತ ಹೆಣ್ಮಕ್ಳ ಕಂಪ್ಲೇಂಟ್ ಕೊಡ್ಲಿ ನಾವು ಹೋಗ್ತೇವೆ ಹೋಗಕ ರೆಡಿ ಇದೇವೆ ಇನ್ನೊಂದ ಹಫ್ತಾ ವಸೂಲಿ ಹಪ್ತಾ ವಸೂಲಿ ಗೋರಕ್ಷಕರು ಎಂದೂ ಮಾಡುವುದಿಲ್ಲ ಆಯ್ತು ಹಪ್ತಾ ವಸೂಲಿ ಮಾಡ್ತಾ ಇದಾರೆ ಅಂತ ಹೇಳುವಂತವ್ರು ನೀವು ಅವರನ್ನ ಅರೆಸ್ಟ್ ಮಾಡ್ರಿ ಕಂಪ್ಲೇಂಟ್ ಕೊಡ್ರಿ ಹಾಗಾದ್ರೆ ಹಪ್ತ ವಸೂಲಿ ಇದರ ಹಿಂದೆ ಹಾಗಾದ್ರೆ ಗೋಕಾಳತನ ಇದೆ ಅಂತ ಆಯ್ತಲ್ಲ ಇದನ್ನು ಒಪ್ಕೊಂಡ ಅವ್ರು ಗೋ ಗೋ ತಗೊಂಡು ಹೋಗುವಂಥವ್ರು ಹಪ್ತ ಕೊಡಬೇಕಾದ್ರೆ ತಪ್ಪಿತಸ್ತ್ರಿದ್ದಾರೆ ಅವ್ರ ಮೇಲೂ ಕ್ರಮ ಆಗಬೇಕಲ್ಲ ಇದು ನಮ್ಮ ಹಿಂದೂ ಕಾರ್ಯಕರ್ತರನ್ನ ಗೋರಕ್ಷಕರನ್ನ ಬದನಾಮ್ ಮಾಡುವಂತಹ ಪ್ರಯತ್ನ ಯಾರ್ಯಾರು ಹಪ್ತ ವಸೂಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ನ ಎಷ್ಟೆಷ್ಟು ಮಾಡಿದ್ದಾರೆ ಗೊತ್ತಿದೆ ನಮಗೆ ವಿಡಿಯೋ ತೋರಿಸ್ಬೇಕಾ ಸಾಕ್ಷಿ ಕೊಡ್ಬೇಕಾ ಇವತ್ತು ಸಮಾಜದಲ್ಲಿ ನಿಮ್ಮ ಬಗ್ಗೆ ಡಿಪಾರ್ಟ್ಮೆಂಟ್ ಬಗ್ಗೆ ಏನ್ ಚರ್ಚೆ ಆಗ್ತಾ ಇದೆ ಬಗ್ಗೆ ಏನ್ ಚರ್ಚೆ ಆಗ್ತಾ ಇದೆ ಹೇಳ್ಬೇಕಾ ನಾವು ಬಾಯ್ ಬಿಟ್ಟು ಹೇಳಬೇಕಾ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಗೋರಕ್ಷಕರ ಮೇಲೆ ಬದ್ನಾಮ್ ಮಾಡುವಂತಹದ್ದು ಇದೇ ಮಾದರಿಯಲ್ಲಿ ಶಿವ ಉಪ್ಪಾರನ್ನ ನೀವು ಕೊಂದು ಹಾಕಿದ್ರಿ ನೀವು ಶಿವ ಉಪ್ಪಾರ ಒಬ್ಬ ಗೋರಕ್ಷಕ ಇದ್ದ ಮುಚ್ಚ ಹಾಕಿದ್ರೆ ಏನ್ ಮಾಡಿದ್ದ ಅವನು ಸೊ ಅಂಥ ಗೋರಕ್ಷಕರನ್ನ ಕೊಲೆಗಡ ಕೊಲೆ ಮಾಡಿದಂಥವ್ರನ್ನ ಮುಚ್ಚಾಕುವಂಥವ್ರು ಈಗ ಹಿಡಿದಂಥವ್ರನ್ನ ಬಿಡ್ತೀರ ನೀವು ಬೇರೆ ಬೇರೆ ರೀತಿಯ ಬಣ್ಣ ಕಟ್ಟಿ ಬಣ್ಣ ಹಚ್ಚಿ ಸೊ ಕಾಂಗ್ರೆಸ್ಸಿನ ನೀತಿ ಬಹಳ ದೊಡ್ಡ ಅನಾಹುತ ಅಪಾಯಕಾರಿ ಇದೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಕಾಂಗ್ರೆಸ್ಸಿಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು ರೌಡಿ ಸೀಟರ್ ಇರಬಹುದು ಈಗ ಯಾರ್ಯಾರಿಗೆ ರೌಡಿ ಸೀಟರ್ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಗೊತ್ತಿದೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಚಕ್ರವರ್ತಿ ಸೂಲಿ ಬಲೆ ಪುತ್ತೀಲು ಇಂಥ ಹಿಂದೂ ಕಾರ್ಯಕರ್ತರಿಗೆ ರೌಡಿ ಸೀಟರ್ ಮಾಡೋದು ಗಡಿಪಾರ್ ಮಾಡುವಂಥದ್ದು ಆ ರೌಡಿ ಸೀಟರ್ ಗುಂಡ ಹಾಕ್ಟದ್ ಬೆಲೆನೇ ಕಳೆದ್ಬಿಟ್ಟಿದ್ದಾರೆ ಭಯನೇ ಇಲ್ಲ ಇವತ್ತು ಯಾರು ಬೇಕಾದವ್ರು ರೌಡಿ ಸೀಟರ್ ಮಾಡೋದು ಸೊ ಹಾಗಾಗಿ ನೀವು ಕೇಂದ್ರ ಯಾವುದನ್ನು ಬಲವಾಗಿ ಹೇಳಬೇಕು ಅಂತಂದರೆ ಗಿಡಕ್ಕೆ ಕಟ್ಟಿ ಹೊಡೆದಿದ್ದನ್ನು ಹೇಳೋದು ಬಿಟ್ಟು ಉಳಿದೆಲ್ಲ ಹೇಳ್ತಾ ಇದ್ದಾರೆ ಅದನ್ನು ಹೇಳ್ರಿ ಅದನ್ನ ಹೇಳಿ ಅದನ್ನ ಕೇಂದ್ರಿತವಾಗಿ ಅದನ್ನ ನಾಲ್ಕು ಜನರನ್ನ ಅರೆಸ್ಟ್ ಮಾಡೋದಾ ಮೂವತ್ ನಾಲ್ವತ್ತು ಜನ ಇದಾರೆ ಮಹಿಳೆಯರು ಇದಾರೆ ಅಲ್ಲಿ ಅದೊಂದು ಡೈವರ್ಟ್ ಮಾಡ್ತಾ ಇದ್ದಾರೆ ಹಿಂದೂ ಮುಸ್ಲಿಮರು ಎಲ್ಲಾರು ಹೊಡೆದಿದ್ದಾರೆ ಅಂತೇಳಿ ಯಾರು ಇಲ್ಲ ಮುಸ್ಲಿಮ್ರ ಮುಸ್ಲಿಂ ಗುಂಡಾಗಳ ಮಾತ್ರ ಹೊಡೆದಿದ್ದಾರೆ ಹಿಂದೂನ ಅರೆಸ್ಟ್ ಮಾಡಿದ ಡ್ರೈವರ್ ಅವನು ಗೋವುಗಳನ್ನ ತಗೊಂಡು ಹೋಗ್ತಾ ಇರುವಂತ ಡ್ರೈವರ್ ಅನ್ನ ಅರೆಸ್ಟ್ ಮಾಡಿ ಹಿಂದೂ ಮುಸ್ಲಿಂ ಅಂತ ಅನ್ನುವಂತ ಒಂದು ಡೈಲ್ಯೂಟ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದು ನಿಮ್ಮ ನಿಮ್ಮ ಘನತೆಗೆ ಸೇಬ ತರುವಂತದ್ದಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಒಂದು ಯೋಗ್ಯತೆ ಇದೆ ಒಂದು ಅದೇ ಯೋಗ್ಯತೆಯನ್ನು ಉಳಸುರಿ ಘನತೆ ಅಂತ ಅಂತದ್ ನಾನು ಹೇಳ್ತಾ ಇದ್ದೆ ಗ್ರಾಮಸ್ಥರು ನಮ್ಮ ಗ್ರಾಮದಲ್ಲಿ ನಾವೆಲ್ಲ ಸೌಹಾರ್ದವಾಗಿ ಏನೋ ಅವ್ರ ಅಪ್ಪಂದು ಗ್ರಾಮ ಅವ್ರು ಹೊಡಿಬೇಕಾದ್ರೆ ಎಲ್ಲಿ ಹೋಗಿದ್ರು ಅವರು ಯಾರ್ಯಾರು ಹೊಡೆದೋ ಅವ್ರನ್ನ ಹೊಡಿಲೇ ಅವರು ಅಥವಾ ಹಿಡಿದುಕೊಡ್ಲಿ ಅವರು ಈಗ ಗ್ರಾಮಸ್ಥರು ಅಂತ ಹೇಳ್ತಾ ಇದ್ದಾರೆ ಅದು ಅದೇ ಅದೇ ಎಲ್ಲ ಯಾರು ಮಾಡ್ತಾ ಇದಾರೆ ಅಂತ ಗೊತ್ತಿದೆ ಅದು ಗ್ರಾಮಸ್ಥರಲ್ಲ ಅದು ಯಾರನ್ನೋ ಒತ್ತಡ ಮಾಡಿ ಏನೋ ಮಾಡಿ ಅದನ್ನು ಇದನ್ನ ಘಟನೆಯನ್ನು ಇಡೀ ರಾಜ್ಯ ಅಲ್ಲ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ ಇದು ಸೊ ಈ ತಾಲಿಬಾನ್ ಮಾದರಿಯ ಜಿಹಾದಿಗಳ ಮಾನಸಿಕ ಸ್ಥಿತಿ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ ಸೊ ಅದರ ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಉಳ್ದೆಲ್ಲ ಡೈವರ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡಬೇಡ್ರಿ ಅಂತನ್ನುವಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಗೋವಿನ ಸಲುವಾಗಿ ಸಾಯ ಆಗ್ತದೆ ತಯಾರಿದೀವಿ ನಾವು ಗೋವಿನ ಸಲುವಾಗಿ ಸಾಯಿ ತಯಾರಿದೀವಿ ನಾವು ಸಾವಿರಾರು ವರ್ಷದಿಂದ ಈ ದೇಶದಲ್ಲಿ ಈ ನೆಲದಲ್ಲಿ ಅನ್ನ ಆಗ್ತಾ ರೀ ನಮಗೆ ಔಷಧಿ ಕೊಡ್ತಾ ಇದೆ ನಡೆದಾಡುವ ದೇವರು ಅಂತ ಹೇಳುವಂತ ಆ ಕಾಮಧೇನುವನ್ನು ಇವತ್ತಿನ ತನಕ ಕತ್ತರಿಸ್ತಾ ಇದಾರ ನಮಗೆ ಸಿಟ್ಟು ಬರುದುರಿ ನಿಮಗೆ ತಿನ್ನಕ್ಕೆ ಬೇಕಾದಷ್ಟು ಪ್ರಾಣಿಗಳಿದಾವೆ ಮುಸ್ಲಿಂ ಸಮಾಜದವ್ರು ಬೇಕಾದಷ್ಟು ಪ್ರಾಣಿಗಳು ತಿನ್ನಿ ಆದರೆ ಗೋವನ್ನು ಬಿಟ್ಟು ಅಂತ ಅಂತನ್ನುವಂತಹದ್ದು ಹೇಳ್ತಾ ಇದ್ದೀವಿ ಸೊ ಇನ್ನು ಮುಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕಾಂಗ್ರೆಸ್ ಸರ್ಕಾರ ಸುಧಾರಣೆ ಮಾಡಿಕೊಳ್ಳದೆ ಇದ್ರೆ ಹಿಂದೂ ಸಮಾಜ ಅಂತ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ